ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವೀಡಿಯೋಸ್ ಇಷ್ಟ ಆದರೆ ವಿಡಿಯೋ ಬಂದು ಲೈಕ್ ಮಾಡಿ. ಸೊ ಇವತ್ತಿನ ವಿಡಿಯೋ ಬಂದು ಶನಿವಾರದ ಬ್ಲಾಗ್. ಅಂದರೆ ನಮ್ಮ ಮನೆಯಲ್ಲಿ ಪೂಜಾ ತಯಾರಿ ಮತ್ತು ಜೊತೆಗೆ ಮ ಗೃಹ ಪ್ರವೇಶದ ತಯಾರಿ ಜೊತೆಗೆ ಹೋಮ ಕೂಡ ಇವತ್ತು ಮಾಡ್ತಾ ಇದ್ದಾರೆ. ಅಂದರೆ ಸಂಜೆ ನಾನು ಬೆಳಗ್ಗೆನೇ ನಾಲ್ಕು ಗಂಟೆಗೆ ಎದ್ದು, ಇವತ್ತು ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ, ಮನೆ ದೇವ್ರ ವಾರ ಇರೋದ್ರಿಂದ ಮೇಯ್ನಾಗಿ ನನಗೊಂದು ಬಹಳ ಖುಷಿ. ಯಾಕೆ ಅಂದರೆ ಶನಿವಾರ ಪೂಜೆ ಬಂದರೆ ನನಗೆ ಬಹಳ ಖುಷಿ ಆಗುತ್ತೆ. ಯಾಕೆಂದರೆ ಫಸ್ಟು ಮನೆ ದೇವರ ಒಂದು ಪ್ರಾರ್ಥನೆ, ಆಮೇಲೆ ಹೋಮ ಎಲ್ಲ ಸ್ಟಾರ್ಟ್ ಮಾಡ್ತಾರೆ ನೋಡಿ. ಹಾಗಾಗಿ ನಂಗೆ ತುಂಬ ಖುಷಿ ಆಯಿತು ಶನಿವಾರ ಬಂದಿದ್ದು. ಇವತ್ತು ಹೋಮ ಮತ್ತು ಹಿಂದಿನ ದಿವಸದ್ದು ತಯಾರಿ ತಯಾರಿ ಹೇಗಿತ್ತು, ಮತ್ತು ಚಪ್ರ ಎಲ್ಲ ಹಾಕಿರೋವಂಥ ವೀಡಿಯೋಸು ಎಲ್ಲನೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗಲ್ಲಿ ಸ್ನೇಹಿತರೆ, ಒಂದು ಪೂಜೆ ಸ್ಟಾರ್ಟ್ ಆಗೋವರೆಗೂ ಮಾತ್ರ ಶೇರ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ವೀಡಿಯೋಸ್ ತುಂಬ ಲೆಂತ್ ಆಗುತ್ತೆ. ಹಾಗಾಗಿ ನಾನು ಇದನ್ನು ಮೂರು ಪಾರ್ಟಾಗಿ ಹಾಕ್ತಾ ಇದ್ದೀನಿ. ದಯವಿಟ್ಟು ಯಾರೂ ಮಿಸ್ ಮಾಡ್ದಲೆ ನೋಡಿ. ಯಾಕೆ ಅಂತ ಅಂದರೆ ಅರ್ಚಕರು ಯಾವ ಊರವರು, ಪೂಜೆ ಹೇಗಿತ್ತು, ತುಂಬ ಅಪೇಕ್ಷೆ ಪಟ್ಟು ಇದೇ ಅರ್ಚಕರ ಕೈಯಿಂದನೇ ಮಾಡಿಸ್ಬೇಕು ಲಕ್ಷ್ಮೀನಾರಾಯಣನ ಪೂಜೆ ಅಂತ ತುಂಬ ಆಸೆ ಪಟ್ಟು ಮಾಡಿಸಿದ್ಯಾಕೆ, ಹೇಗೆ ಮಾಡ್ತಾರೆ, ದೇವ್ರ ನಾಮಗಳು ಹೇಗೆ ಆಡ್ತಾರೆ ಎಲ್ಲನೂ ಕೂಡ ತೋರಿಸ್ತೀನಿ. ತುಂಬ ತುಂಬ ಇಷ್ಟ ಆಗುತ್ತೆ ನಿಮಗೆ ಈ ಬ್ಲಾಗು. ಮೇಯ್ನಾಗಿ ಅರ್ಚಕರು ಬಂದಿದ್ರು, ಮೂರು ಜನ ಅರ್ಚಕರು ಬಂದಿದ್ದರು. ಅವರು ದೇವರ ನಾಮಗಳನ್ನ ನೀವು ಕೇಳಿಬಿಟ್ರೆ ನಿಜವಾಗ್ಲೂ ಒಂದು ಕ್ಷಣ ಭಗವಂತನ ಹೋಗಿ ನೋಡ್ಕೊಂಡು ಬರ್ತಾ ಇದ್ದೀವೇನೋ ಅಂತ ಅನ್ನಿಸ್ಬಿಡುತ್ತೆ ಕಣ್ಣು ಮುಚ್ಚಿ ಕೇಳಿದ್ರೆ. ಅಷ್ಟು ಚಂದ ಆಡ್ತಾರೆ ದೇವ್ರ ನಾಮಗಳನ್ನ. ಖಂಡಿತ ಮಿಸ್ ಮಾಡಿದೆ ನೋಡಿ. ಯಾಕೆಂದರೆ ನನಗೆ ಸ್ವಲ್ಪ ದೇವ್ರ ಮೇಲೆ ಭಕ್ತಿ, ಸ್ವಲ್ಪ ಪೂಜೆ ಪುನಸ್ಕಾರ ಈ ಥರದ್ದೆಲ್ಲ ಒಂಥರ ತುಂಬ ಇಂಟ್ರೆಸ್ಟು. ಪುರಾಣದ ಬಗ್ಗೆ ತಿಳ್ಕೊಳ್ಳೋದು, ಬುಕ್ಗಳನ್ನ ಓದೋದು, ಇದೆಲ್ಲ ತುಂಬ ಇಂಟ್ರೆಸ್ಟ್ ನನಗೆ. ಸೊ ಹಾಗಾಗಿ ನಿಮ್ಮ ಮನೇಲಿ ಯಾರಿಗಾದ್ರೂ ಯಾವ್ದು ಯಾವುದಾದ್ರೂ ಪೂಜೆ ಇದೆಲ್ಲ ಮಾಡಿಸ್ಬೇಕು ಅಂದರೆ ನಿಜವಾಗ್ಲೂ ಅರ್ಚಕರು ಯಾವ ರೀತಿಯಾಗಿ ಮಾಡಿಕೊಡ್ತಾರೆ. ಆಲ್ರೆಡಿ ನಾನು ಬಹಳ ವೀಡಿಯೋನಲ್ಲಿ ಅರ್ಚಕರನ್ನ ತೋರಿಸಿದ್ದೀನಿ. ತುಂಬ ಇಷ್ಟಪಟ್ಟು ಕರೆಸೋವಂಥ ಅರ್ಚಕರು ಅಂದರೆ ಇವರು ಪ್ರಸನ್ನ ಹೈನಾರು. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ನಿಜವಾಗ್ಲೂ. ಇನ್ನೊಂದು ಏನು ಅಂದರೆ, ಯಾರೋ ಒಬ್ಬರು ಕೇಳ್ತಾ ಇದ್ರಿ, ಕಮೆಂಟ್ ಹಾಕಿದ್ರಿ, ಅಕ್ಕ ನನಗೆ ಮದುವೆ ಸೆಟ್ ಆಗ್ತಾಯಿಲ್ಲ, ಯಾವುದು ಪೂಜೆ ಏನಾದರೂ ಹೇಳಿ ಅಕ್ಕ ನಮಗೆ, ದಯವಿಟ್ಟು ಏನಾದರೂ ಒಂದು ಸಜೆಷನ್ ಕೊಡಿ ಅಂತ. ಮತ್ತು ಕುಂಬಳಕಾಯಿ, ಬೂದ್ಗುಂಬಳಕಾಯಿ ಹಚ್ಚೋ ದೀಪದಿಂದ ಏನಾದರೂ ಪರಿಹಾರ ಆಗುತ್ತಾ ಅಂತ ಕೇಳ್ತಾ ಇದ್ರಿ. ಸೊ ಅರ್ಚಕರು ಏನಿದ್ದಾರೆ ನಮ್ಮ ಮನೆಗೆ ಬರ್ತಾರಲ್ಲ ಅರ್ಚಕರು, ಮದುವೆ ಸೆಟ್ ಆಗದಿರೋ ಅಂಥ ಹೆಣ್ಮಕ್ಳಿಗೂ ಕೂಡ ಒಂದು ಶಾಂತಿ ಪೂಜೆ, ಒಂದು ಏನೋ ಪೂಜೆ ಮಾಡಿಸ್ತಾರೆ. ಖಂಡಿತ ಅದರಿಂದ ಮದುವೆ ಲಗ್ನ ಒಂದು ಒದಗಿ ಒದಗಿ ಬರುತ್ತಂತೆ ಹೆಣ್ಮಕ್ಳಿಗೆ. ಸೊ ಅದನ್ನು ಹೇಳ್ತಾ ಇದ್ರು ಅರ್ಚಕರು, ಏನೋ ಕೇಳಿದ್ದಕ್ಕೆ ಏನೋ ಹೇಳ್ತಾ ಇದ್ರು. ಸೊ ಅದು ನನಗೆ ನೆನಪು ಬಂತು. ಅದಕ್ಕೂ ಕೂಡ ಒಂದು ಪೂಜೆ ಇದೆ. ದಯವಿಟ್ಟು ಯಾರು ನಿಮಗೆ ಮದುವೆ ಸೆಟ್ ಆಗಿಲ್ಲ, ಖಂಡಿತ ಈ ಅರ್ಚಕರನ್ನ ಒಂದ್ಸಲ ಭೇಟಿ ಮಾಡಿ. ಬೇಕಿದ್ರೆ ನನ್ನ ಫೋನ್ ನಂಬರ್ನ ಹಾಕಿರ್ತೀನಿ.
ನೆಕ್ಸ್ಟ್ ವಿಡಿಯೋಗಳಲ್ಲಿ. ಸೊ ಭೇಟಿ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಅವ್ರು ಹೇಳೋದೆಲ್ಲ ಶುಭನೇ ಆಗುತ್ತೆ. ಹೇಳಬೇಕು ಅಂದರೆ ಅವ್ರ ಕುಟುಂಬನೇ ದೇವ್ರ ಸೇವೆಗಾಗಿ ಮುಡುಪಾಗಿಟ್ಬಿಟ್ಟಿದ್ದಾರೆ. ಸೊ ಅಷ್ಟು ಚಂದ ಮಾಡ್ತಾರೆ ಪೂಜೆನ. ಸೊ ನೋಡಿ, ಮುಂದಿನ ಬ್ಲಾಗಲ್ಲಿ ಖಂಡಿತ ನಿಮಗೆ ಗೊತ್ತಾಗುತ್ತೆ. ಯಾಕೆಂದರೆ ಬಂದಿದ್ದವ್ರು ಪ್ರತಿಯೊಬ್ಬರೂ ಕೂಡ ಅಷ್ಟು ಚೆನ್ನಾಗಿ ದೇವ್ರನ್ನ ಅಲಂಕಾರ ಎಲ್ಲನೂ ಕೂಡ ತುಂಬ ಖುಷಿಪಟ್ಟು, ತುಂಬ ತುಂಬ ಖುಷಿಪಟ್ಟು ಎಲ್ಲರೂ ಕೂಡ ಒಂದೊಂದು ಫೋಟೋ ತಕ್ಕೊಂಡು ಹೋಗ್ತಾಯಿದ್ರು. ಬನ್ನಿ ನೋಡೋಣ ಹೇಗೆ ಹೇಗೆಲ್ಲ ತಯಾರಿ, ಗೃಹ ಪ್ರವೇಶದ ತಯಾರಿ, ನನ್ನ ಪೂಜೆ ಹೇಗಿತ್ತು. ಮೊದಲು ಬೆಳಗ್ಗೆನೇ ಎದ್ದು ಸಂಕಷ್ಟಹರ ಚತುರ್ಥಿನ ಮುಗಿಸ್ಬಿಡ್ತಾ ಇದ್ದೀನಿ. ಮನೆ ದೇವ್ರ ಪೂಜೆ ವಾರ ಎಲ್ಲ ಮುಗಿಸಿ, ನಿಮಗೆ ಗೊತ್ತೇ ಇದೆ ನನ್ನ ಪೂಜೆ ಎಲ್ಲ ಹೇಗಿರುತ್ತೆ ಅಂತ. ಯಥಾ ಪ್ರಕಾರ ಶನಿವಾರ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿ ಬ್ರಾಹ್ಮಿ ಮುಹೂರ್ತದಲ್ಲಿ ನನ್ನ ಪೂಜೆ ಇರುತ್ತೆ. ಸೊ ನೋಡ್ತಾ ಇದ್ದೀರಾ ಸಂಕಷ್ಟಹರ ಚತುರ್ಥಿ ಪೂಜೆಗೆ ಯಾವ ರೀತಿಯಾಗಿ ರೆಡಿ ಮಾಡಿದ್ದೀನಿ ಅಂತ. ಮೇಯ್ನಾಗಿ ಯಾವುದೇ ಹಬ್ಬ ಹರಿದಿನ, ಸಂಕಷ್ಟ ಚತುರ್ಥಿ ಆಗಲಿ ಏನೇ ಬಂದರೂ ಕೂಡ ಶನಿವಾರದ ಹೊತ್ತು ನಂಗೆ ತುಂಬ ಇಷ್ಟ ಆಗುತ್ತೆ. ಯಾಕೆಂದರೆ ಮನೆ ದೇವರು ಮೇಯ್ನಾಗಿ ನನ್ನ ಮನೆ ದೇವರಿಗೆ ಬಹಳ ಪ್ರಾಮುಖ್ಯತೆ ಕೊಡ್ತೀನಿ. ಯಾಕೆಂದರೆ ಕುಟುಂಬನ ಕಾಯುವಂತಹ ದೈವನೇ ಮನೆ ದೇವರು. ಸೊ ನೋಡಿದ್ರಲ್ಲ, ಇವಾಗ ಎಲ್ಲ ರೆಡಿ ಮಾಡಿ ಪೂಜೆ ಕೂಡ ಮುಗಿಸ್ತಾ ಇದ್ದೀನಿ. ಶನಿವಾರದ ಪೂಜೆನ ಒಂದು ಆರಾರೂವರೆ ಅಷ್ಟರಲ್ಲೆಲ್ಲ ಮುಗಿಸ್ಬಿಟ್ಟೆ ಇವತ್ತು. ಯಾಕೆಂದರೆ ಹಿಂದಿನ ದಿವಸನೇ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ ನೋಡಿ. ಅಂದರೆ ನಾಳೆ ಪೂಜೆ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ. ಸೊ ಹಂಗಾಗಿ ಇವತ್ತು ಬೇಗ ಪೂಜೆ ಆಯಿತು.
ಲಕ್ಷ್ಮೀ ನೃಸಿಂಹಾಯ ನಮಃ ನಮೋ ಲಕ್ಷ್ಮೀ ನೃಸಿಂಹಾಯ ನಮಃ ನಮಃ. ಓಂ ನಮೋ ಲಕ್ಷ್ಮೀ ನಾರಸಿಂಹದೇವರಾಯ. ಶಿವನನ್ನೇ ಪತಿಯನ್ನಾಗಿ ಪಡೆದಳು. ಇನ್ನು ಈ ವ್ರತ ಮಹಿಮೆಯನ್ನು ತಿಳಿದು ನಿನ್ನ ಕಷ್ಟಗಳು ಬಗೆಹರಿಸಿಕೊ. ಈ ವ್ರತ ಮಹಾತ್ಮೆಯನ್ನು ಶ್ರೀ ಶಿವಪುತ್ರನ.
ನೈವೇದ್ಯಕ್ಕೆ ಬಾಳೆಹಣ್ಣಿನ ರಸಾಯನ ಮಾಡಿ ಪೂಜೆ ಮುಗಿಸಿದ್ದೀನಿ. ಜೊತೆಗೆ ಸಂಕಷ್ಟಹರ ಚತುರ್ಥಿದು ಕತೆ ಕೂಡ ನಾನು ಇವಾಗಲೇ ಇವಾಗಲೇ ಬೋಧನೆ ಮಾಡಿ ಮುಗಿಸ್ದೆ. ಯಾಕೆಂದರೆ ಸಂಜೆ ಹೋಮ ಇರೋದ್ರಿಂದ ಆಗಲ್ಲ. ಸೊ ಸಂಜೆ ಗಣ ಹೋಮ, ನವಗ್ರಹ ಹೋಮ, ಮನೆ ದೇವ್ರದ್ದು ಲಕ್ಷ್ಮೀ ನರಸಿಂಹಸ್ವಾಮಿ ಹೋಮ, ಜೊತೆಗೆ ಸುದರ್ಶನ ಚಕ್ರ ಹೋಮ, ಗಣ ಹೋಮ ಕೂಡ ಮಾಡ್ತಾ ಇದ್ದಾರೆ. ಬ್ಲಾಗ್ನ ಮಿಸ್ ಮಾಡ್ಕೊಬೇಡಿ, ತುಂಬ ಚೆನ್ನಾಗಿರುತ್ತೆ ಇವತ್ತಿನ ಬ್ಲಾಗ್, ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಸೊ
ಹಲೋ ಸ್ನೇಹಿತರೆ, ಶನಿವಾರದ ಪೂಜೆ ಮುಗೀತು. ಸೊ ಮನೆಯವರು ಇವಾಗ ಮಾರ್ಕೆಟ್ ಕೊಟ್ಟಿದ್ದಾರೆ ಆಲ್ರೆಡಿ. ಇವಾಗ ಆಯಿತು, ಅವರು ಟೀ ಮಾಡಿಕೊಟ್ರೆ ಕುಡಿದ್ಬಿಟ್ಟು ಹೊರಡ್ತಾರೆ. ಸೊ ನಾನಿವಾಗ ಸ್ವಲ್ಪ ಅಡುಗೆ ಮಾಡಬೇಕು ಮಧ್ಯಾಹ್ನ. ಇವಾಗ ಚಪ್ಪರ ಹಾಕೋಕ್ಕೆಲ್ಲ ಬರ್ತಾರೆ ಅವರು, ಒಂದು ಸ್ವಲ್ಪ ಟೀ ಎಲ್ಲ ಮಾಡಿಕೊಡ್ಬೇಕು. ಜೊತೆಗೆ ಸಾಂಬಾರು ಏನಾದರೂ ಮಾಡಿಟ್ಕೊಡೋಣ ಮಧ್ಯಾಹ್ನ ಎಲ್ರಿಗೂ ಊಟಕ್ಕೆ.
ಸೂಜು ಗುಡ್ ಮಾರ್ನಿಂಗ್. ಇವತ್ತು ಸೂಜು ಮನೆಯಲ್ಲಿ ಗುಪ್ಪೇಶ.
ಸೊ ಇವಾಗ ಅರ್ಚಕರು ಬಂದರು. ಅಂದರೆ ಬೆಳಗ್ಗೆನೆ ನೋಡಿ, ಈಗ ಅಮ್ಮನ ಸ್ನೇಹಿತೆ ಒಬ್ಬರು ಬಂದರು, ಅಪ್ಪನೂ ಬೆಳಗ್ಗೆನೆ. ಯಾಕೆಂದರೆ ಇವಾಗ ಚಪ್ರಕ್ಕೆಲ್ಲ ಏನೇನು ಐಟಮ್ಸ್ ಬೇಕು ಎಲ್ಲನೂ ಅಪ್ಪ ತೋಟದಿಂದ ಹಾಕೊಂಬಂದಿದ್ದಾರೆ. ಬಾಳೆಕಂದು, ಮಾವಿನೆಲೆ ಏನೇನೆಲ್ಲ ಲಿಸ್ಟ್ ಕೊಟ್ಟಿದ್ದೆ ಅದೆಲ್ಲ ನಮ್ಮ ತಂದೆ ಊರಿಂದ ಆಟೋ ಮಾಡಿಕೊಂಡು ಹಾಕೊಂಬಂದಿದ್ದಾರೆ. ಜೊತೆಗೆ ಅಮ್ಮನ ಚಿಕ್ಕಮ್ಮ ಕೂಡ ಬಂದಿದ್ದಾರೆ ಬೆಳಗ್ಗೆನೆ. ಈಗ ಅರ್ಚಕರು ಕೂಡ ನಾವು ಹೂವೆಲ್ಲ ಅವ್ರಿಗೆ ವಹಿಸ್ಬಿಟ್ಟಿದ್ವಿ. ಯಾಕೆಂದರೆ ದೇವರ ಅಲಂಕಾರ ಅವ್ರು ಅಂದ್ಕೊಂಡಿರೋ ರೀತಿಲಿ ಬರಬೇಕು ಅಂತಂದರೆ ಅವ್ರಿಗೆ ಹೂಗಳನ್ನ ವಹಿಸ್ಬಿಟ್ರೆ ತುಂಬ ಚೆನ್ನಾಗಿ ಮಾಡ್ತಾರೆ ಅಲಂಕಾರ. ಸೊ ನಾನಿಲ್ಲಿ ಮಾಡ್ತಾ ಇರೋದು ಫಂಕ್ಷನ್ನು ಸಿಂಪಲಾಗಿ ಮಾಡಿದ್ರು ಕೂಡ ದೇವರ ಅಲಂಕಾರ ತುಂಬ ಚೆನ್ನಾಗಿ ಬರಬೇಕು ಅಂತ ಹೇಳಿದ್ವಿ. ಸೊ ಅದಕ್ಕೋಸ್ಕರ ನಾವು ಹೂವಿನ ಹೂಗಳನ್ನ ಅವ್ರಿಗೇನೆ ವಹಿಸ್ಬಿಟ್ಟಿದ್ವಿ. ಅವರು ನಮಗೋಸ್ಕರ ಬ್ಯಾಂಗ್ಳೂರ್ಗೆ ಹೋಗಿ ಅಲ್ಲಿ ಮಾರ್ಕೆಟಲ್ಲಿ ಹೂಗಳನ್ನ ತೊಗೊಂಬಂದು ಬೆಳಗ್ಗೆನೆ ಬಂದು ಏಳು ಗಂಟೆಗೆ ನೋಡಿ, ಅಷ್ಟರಲ್ಲಿ ನನ್ನ ಪೂಜೆ ಎಲ್ಲ ಮುಗ್ದಿದೆ. ಅಷ್ಟೊತ್ತಿಗೆ ಬಂದು ಒಂದು ಮಡಿ ಬಟ್ಟೆ, ಒದ್ದೆ ಬಟ್ಟೆನ ಇಸ್ಕೊಂಡು ಅದಕ್ಕೆಲ್ಲ ಹೂಗಳನ್ನ ಹಾಕಿ ಮುಚ್ಚಿಟ್ಟು ಹೋದರು ಅವರು. ಎರಡು ಗಂಟೆಗೆ ಬರ್ತೀವಿ, ಸೊ ಎಲ್ಲ ರೆಡಿ ಇರ್ರಿ ಅಂತ ಹೇಳಿ ಹೋದರು. ಸೊ ಎರಡು ಗಂಟೆಗೆ ಹೋಮ ಸ್ಟಾರ್ಟ್ ಮಾಡ್ತಾಯಿಲ್ಲ ಅವರು. ಎರಡು ಗಂಟೆಗೆ ಬಂದು, ಎರಡು ಗಂಟೆಗೆ ಮುಂಚೆ ಒಬ್ಬರು ಇನ್ನೊಬ್ಬರನ್ನ ಅರ್ಚಕರನ್ನ ಕಳಿಸಿದ್ರು. ಅವ್ರಾದ ನಂತರ ಐನಾರು ಬಂದರು, ದೊಡ್ಡ ಐನಾರು. ಸೊ ಬಂದ ಮೇಲೆ ಎರಡು ಗಂಟೆಗೆ ಸ್ಟಾರ್ಟ್ ಮಾಡಿದ್ದಂಥದ್ದು ಅಂದರೆ ಅಲಂಕಾರನ ಎರಡು ಗಂಟೆಗೆ ಶುರು ಮಾಡಿ ಒಂದು ಏಳು ಏಳುವರೆವರೆಗೂ ದೇವರ ಅಲಂಕಾರ ರೆಡಿ ಮಾಡಿದ್ದಾರೆ. ಸೊ ಅಷ್ಟೊಂದು ಈಸಿ ಅಲ್ಲ ಆ ರೀತಿಯಾಗಿ ರೆಡಿ ಮಾಡೋದು. ಹೇಳಬೇಕು ಅಂದರೆ ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಸೀರೆ ಉಡ್ಸೋದಕ್ಕೇ ನಾವು ಎಷ್ಟೆಲ್ಲ ಟೈಮ್ ತೊಗೋತೀವಿ. ಸೊ ಬಂದವರೆಲ್ಲ ಕೇಳ್ತಿದ್ದು ಅರ್ಚಕರು ಯಾರು, ಮೇಯ್ನಾಗಿ ಕೇಳ್ತಿದ್ದು ಪೂಜೆ ಯಾರ ಹತ್ರ ಮಾಡಿಸಿದ್ರಿ. ಸೊ ತುಂಬ ಜನ ಅಯ್ಯೋ ಇಲ್ಲೇ ಇದ್ದಾರಾ, ಎಲ್ಲರೂ ಕೂಡ ಬೆಂಗ್ ಬೆಂಗಳೂರಿಂದ ಬಂದಿದ್ರ ಅರ್ಚಕರು ಅಂತ ಕೇಳ್ತಾಯಿದ್ರು. ನಮ್ಮೂರಿನಲ್ಲಿ ಇಷ್ಟು ಅದ್ಧೂರಿಯಾಗಿ ಅಲಂಕಾರ ಮಾಡೋ ಅಂಥ ಅರ್ಚಕರಿದ್ದಾರ, ನೆಕ್ಸ್ಟ್ ಟೈಮ್ ನಮ್ಗೆ ಅವ್ರ ನಂಬರ್ ಕೊಡಿ, ನಾವು ಅವ್ರ ಕೈಲೇ ಮಾಡಿಸ್ಬೇಕು ಅಂತ ತುಂಬ ಜನ ಹೇಳ್ತಾಯಿದ್ರು. ಮೇಯ್ನಾಗಿ ತುಂಬ ಅಂದರೆ ತುಂಬ ಅದ್ಧೂರಿಯಾಗಿ ಸ್ವಾಮಿಯ ಅಲಂಕಾರ ಆಗಿತ್ತು. ಲಾಸ್ಟ್ನಲ್ಲಿ ಸ್ವಲ್ಪ ತೋರಿಸ್ತೀನಿ, ಬಟ್ ನೆಕ್ಸ್ಟ್ ಬ್ಲಾಗ್ಗಳಲ್ಲಿ ಮಿಸ್ ಮಾಡ್ಕೋಬೇಡಿ. ಯಾಕೆ ಅಂತಂದರೆ ಅವರ ಪೂಜೆ ಹೇಗಿರುತ್ತೆ ಅಂತ ಮೇಯ್ನಾಗಿ ನೀವು ನೋಡಲೇಬೇಕು. ಯಾಕೆಂದರೆ ಆಲ್ರೆಡಿ ನಮ್ಮ ರೋಹಿತ್ಗೆ ನಾವು ಕುಜದೋಷ ಪರಿಹಾರಕ್ಕಾಗಿ ತುಮ್ ಸಾರಿ ಮೈಸೂರಿಗೆ ಕರ್ಕೊಂಡೋಗಿ ಅಲ್ಲಿ ಪೂಜೆ ಹೋಮ ಎಲ್ಲ ಮಾಡಿ ಕುಜದೋಷ ಪರಿಹಾರ ಮಾಡಿದರು. ಸೊ ಇದೇ ಅರ್ಚಕರು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಈಗ ಚಪ್ರಕ್ಕೆಲ್ಲ ತುಂಬ ಟೈಮ್ ಹಿಡೀತು. ಚಪ್ರಕ್ಕೆ ಎಲ್ಲ ರೆಡಿ ಮಾಡಿದ್ವಿ. ಶನಿವಾರ ಚಪ್ರ ಹಾಕ್ಬಾರ್ದು ಅಂತ ಆಮೇಲೆ ಕಮೆಂಟ್ ಹಾಕ್ಬಿಟ್ಟಿರ. ನಾನು ಶುಕ್ರವಾರನೇ ಚಪ್ರದ್ದು ಪೂಜೆ ಎಲ್ಲ ಮುಗಿಸಿ ಶನಿವಾರ ಬೆಳಗ್ಗೆ ಸ್ಟಾರ್ಟ್ ಮಾಡಿರೋ ಅಂಥದ್ದು. ಶನಿವಾರ ಚಪ್ರ ಹಾಕ್ಬಾರ್ದು ಅಂತ ಗೊತ್ತು ನಮಗೂ ಕೂಡ, ಹಾಗಾಗಿ ಶುಕ್ರವಾರ ಚಪ್ರ ಶಾಸ್ತ್ರನ ಮುಗಿಸಿ ಇನ್ನು ಬೆಳಗ್ಗೆ ಹಾಕ್ತಾ ಇರೋದು. ಸೊ ಚಪ್ರ ಎಲ್ಲ ಹಾಕ್ತಾ ಇರೋದು ಯಾರು ಗೊತ್ತಾ? ನಮಗೆ ಕಾಂಟ್ರಾಕ್ಟ್ರು ರಾಜಣ್ಣವ್ರು ಇದ್ದಾರಲ್ಲ, ಅಂದರೆ ಮನೆ ಎಲ್ಲ ಮಾಡಿಕೊಟ್ಟಂತಹ ರಾಜಣ್ಣವ್ರು ಏನಿದ್ದಾರೆ ಅವ್ರ ಹುಡುಗರನ್ನೆಲ್ಲ ಕಳಿಸಿ ಪಾಪ ಅವ್ರ ಚಪ್ರ ಕೂಡ ಅವರೇ ಹಾಕಿಸ್ಕೊಡ್ತಾರೆ. ಸೊ ಈ ಗಿಡಗಳು ಎಲ್ಲನೂ ಕೂಡ ಅವರೇ ಹಾಕ್ಸ್ಕೊಟ್ಟಿದ್ದು. ಈ ಲಾನ್ ಕೂಡ ಪಾಪ ಅವ್ರ ಹುಡುಗರೇ ಎಲ್ಲ ಹಾಕ್ಕೊಟ್ಟೋದ್ರು. ಪಾಪ ಒಂಚೂರು ಬೇಜಾರು ಮಾಡ್ಕೊಂಡಿರೋ ಚಪ್ರ, ಅದ್ರ ಅಲಂಕಾರ ಪ್ರತಿಯೊಂದು ಕೂಡ ಈ ಮನೆ ಕಟ್ಟಿದಾಗೂ ಕೂಡ ಚಪ್ರ ಪ್ರತಿಯೊಂದು ಕೂಡ ಅವರೇ ಹಾಕ್ಕೊಟ್ಟಿದ್ರು. ನಮ್ಗೆ ಅವ್ರ ಪಾಪ ಗೊತ್ತು ಅವ್ರ ಮನೇಲಿ ನಮ್ಮ ಮನೆಯವ್ರಿಗೆ ಮಾಡೋಕ್ಕಾಗಲ್ಲ ಅಂತ. ಸೊ ಹಂಗಾಗಿ ಚಪ್ರ ಅಂತೂ ಎಷ್ಟು ಚೆನ್ನಾಗಿ ಹಾಕ್ತಾರೆ ಅಂದರೆ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ ಚಪ್ರದ ಅಲಂಕಾರ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಏನು ಅಂತಂದರೆ ಲೈಟಿಂಗ್ಸ್ ಎಲ್ಲ ಏನೂ ಹಾಕಿರಲಿಲ್ಲ. ನಮ್ಮ ತಂದೆ ಬಂದು ಯಾತಕ್ಕೆ ಲೈಟಿಂಗ್ ಹೇಳಿಲ್ಲ, ಇಷ್ಟೊಂದೆಲ್ಲ ಖರ್ಚು ಮಾಡಿ ಮಾಡಿದ್ದೀರಂತೆ, ಏಂತಕ್ಕೆ ಲೈಟಿಂಗ್ಸ್ ಹೇಳಿಲ್ಲ, ಅಲ್ಲ ಯಾರಿಗಾದ್ರೂ ಹೇಳಿ ಇವಾಗಲೇ ಅಂತ ತುಂಬ ಇದು ಮಾಡ್ತಾಯಿದ್ರು ನಮ್ಮ ತಂದೆ. ಸೊ ಈಗ ಅಂತ ಹೇಳ್ಬಿಟ್ಟು ಸುಮಾರು ಜನನ ವಿಚಾರಿಸಿದ್ರು. ಸೊ ಲೈಟಿಂಗ್ಸ್ ಯಾರ್ದು ಸಿಗಲಿಲ್ಲ. ಸೊ ಫೈನಲಾಗಿ ಅಣ್ಣ ರೋಹಿತು ಸೇರ್ಕೊಂಡು ಇಬ್ಬರು ಚಪ್ರಕ್ಕೆ ಲೈಟ್ನ ಮನೇಲೇ ವರಮಹಾಲಕ್ಷ್ಮಿಗೆ ಅಂತ ಮೊಸ್ಟ್ ಇವಾಗ ವರಮಹಾಲಕ್ಷ್ಮಿಗೆ ಅಂತ ಎಷ್ಟೊಂದು ಇಟ್ಕೊಂಡ್ಬಿಟ್ಟಿದ್ದೀನಿ ನೋಡಿ ಲೈಟ್ಸ್ಗಳು, ಅದನ್ನೇ ಹಾಕಿದ್ವಿ. ಸೊ ಲಾಸ್ಟ್ನಲ್ಲಿ ಅರ್ಚಕರು ಜೊತೆಯಲ್ಲಿ ನಂದು ಒಂದು ಸಣ್ಣದೊಂದು ಭಕ್ತಿಗೀತೆನೂ ಕೂಡ ನಾನು ಹಾಡಿದ್ದೀನಿ. ಇನ್ನು ಮುಂದಿನ ಬ್ಲಾಗ್ಗಳಲ್ಲಿ ನೋಡ್ತಾ ಹೋದರೆ ನಿಮಗೆ ಸಿಗುತ್ತೆ ನೋಡೋದಕ್ಕೆ. ನೋಡಿ ಈ ಥರ ಲಾನ್ಗಳ್ನ ಹಾಕ್ಕೊಂಡಿದ್ದೀನಿ. ಈ ಥರ ಲಾನ್ ಮಾಡಬೇಕು ಅಂತ ನಂಗೆ ತುಂಬ ದಿನಗಳಿಂದ ಆಸೆ ಇತ್ತು. ಸೊ ಇರೋ ಮನೆಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಅಲ್ಲಿ ನನಗೆ ಮಾಡೋಕ್ಕಾಗಲಿಲ್ಲ. ನಮ್ಮ ಮನೆಯವರು ನನ್ನ ಆಸೆ ಯಾಕೆ ಕಳಿಬೇಕು ಅಂತ ಹೇಳ್ಬಿಟ್ಟು ಈ ಎದುರುಗಡೆ ಇರೋಂಥ ಇದಕ್ಕೆ ಗಿಡಗಳನ್ನ ಹಾಕಿ ಲಾನ್ನ ಲಾನ್ ಥರ ಮಾಡಿಕೊಟ್ಟಿದ್ದಾರೆ. ಸೊ ಫೈನಲಾಗಿ ನಿಮಗೆ ತೋರಿಸ್ತೀನಿ ನೋಡಿ ಯಾವ ರೀತಿಯಾಗಿ ಬರುತ್ತೆ ಅಂತ. ನನಗೂ ಗೊತ್ತಿಲ್ಲ ಇದೆಲ್ಲ ಮೇಂಟೆನೆನ್ಸ್ ಹೇಗೆ ಮಾಡಬೇಕು ಏನು ಅಂತ ನನಗೂ ಗೊತ್ತಿಲ್ಲ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಹೇಗೆ ಮೇಂಟೈನ್ ಮಾಡ್ತೀನಿ ಅಂತ. ಇವಾಗ ನೋಡ್ತಾ ಇದ್ದರೆ ಈ ಎರಡು ಗುಲಾಬಿ ಗಿಡಗಳು ನಾನು ಚಿಗುರಿಸಿ ಹಾಕಿರೋ ಅಂಥದ್ದು. ಸೊ ನೋಡಿ ಲಾನೆಲ್ಲ ಹೇಗೆ ಹಾಕಿದ್ದಾರೆ ಅಂತ ತೋರಿಸ್ತೀನಿ. ಸೊ ಪೂಜೆ ವೀಡಿಯೋಸ್ ಎಲ್ಲ ನಾನು ಲ್ಯಾಪ್ಟಾಪಲ್ಲಿದೆ, ಅಂದರೆ ಕ್ಯಾಮ್ರಾದಲ್ಲಿ, ಅಂದರೆ ನಾವು ಫೋಟೋದವರು ವೀಡಿಯೋದವರು ಎಷ್ಟು ಸಿಂಪಲಾಗಿ ಮಾಡಿದ್ವಿ ಅಂದರೆ ಅಲಂಕಾರ ಮಾತ್ರ ಅದ್ದೂರಿ. ಸೊ ಫೋಟೋ ವೀಡಿಯೋ ಲೈಟಿಂಗ್ಸು ಇದೆಲ್ಲ ಏನೂ ಇಲ್ಲ ಸ್ನೇಹಿತರೆ, ಬಹಳ ಸಿಂಪಲಾಗಿ ಮಾಡಿದ್ವಿ. ಊಟ ಮತ್ತು ದೇವರ ಅಲಂಕಾರ ಮಾತ್ರ ಗ್ರ್ಯಾಂಡಾಗಿ ಮಾಡಿಸಿದ್ವಿ. ತುಂಬ ಬೇಕು ಬೇಕಾದವ್ರು ಮಾತ್ರ ಇನ್ವೈಟ್ ಮಾಡಿದ್ವಿ. ಯಾಕೆ ಅಂತಂದರೆ ತುಂಬ ಜನಕ್ಕೆ ಹೇಳು ಹೇಳ್ಬಾರ್ದು ಅಂತ ಏನಿಲ್ಲ, ಆದರೆ ನನಗೆ ಮೇಂಟೈನ್ ಮಾಡೋಕ್ಕಾಗಲ್ಲ. ಮುಂಚೆ ಎಲ್ಲ ಈಗ ಇದ್ದಿದ್ದ ಮನೇನ ಹೇಗೋ ಮೇಂಟೈನ್ ಮಾಡಿಬಿಟ್ಟೆ. ಆದರೆ ಸುಜಿತ್ ಸುಜಿತ್ನ ಇಟ್ಕೊಂಡು ಅವ್ನು ಭಾಳ ತುಂಟ, ನಿಜವಾಗ್ಲೂ ಇನ್ನು ಮೂರು ದಿವಸದಿಂದ ನನ್ನ ಕೈಗೆ ಸಿಕ್ಕಿಲ್ಲ ಅವನು. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಎಲ್ಲ ಎಲ್ಲರೂ ಕೂಡ ಹೋಮಕ್ಕೆ ಬಂದಿದ್ದರು, ಅಂದರೆ ಹಿಂದಿನ ದಿವಸನೇ. ಮತ್ತು ಸಮೀಕ್ಷಾ ಬೇರೆ ಬಂದಿದ್ಲಲ್ವ. ಸೊ ಕುಣಿದು ಕುಣಿದು ಸ್ನೇಹಿತರೆ ಹಾಕಿದ ಬಟ್ಟೆ ಎಲ್ಲ ಹತ್ತತ್ತು ನಿಮಿಷಕ್ಕೆ ಕೊಳೆ ಮಾಡ್ಕೊಳ್ಳೋನು, ಅಷ್ಟು ಕುಣಿದು ಬಿಟ್ಟಿದ್ದಾನೆ. ನಿಜವಾಗ್ಲೂ ಮೂರು ದಿವಸದಿಂದ ನಮ್ಮ ಕೈಗೆ ಸಿಕ್ಕಿಲ್ಲ ಅವನು, ಅಷ್ಟು ಕುಣಿದು ಬಿಟ್ಟಿದ್ದಾನೆ ನೋಡಿ. ಸುಜಿತ್ನಿಟ್ಕೊಂಡು ತುಂಬ ಗ್ರ್ಯಾಂಡಾಗಿ ಫಂಕ್ಷನ್ ಮಾಡ್ತೀನಿ ಅಂದರೆ ಖಂಡಿತ ಆಗಲ್ಲ ನನಗೆ ಮೇಂಟೈನ್ ಮಾಡೋಕ್ಕೆ. ಯಾಕೆಂದರೆ ಒಬ್ಬಳೇ ವಾ ಹದಿನೈದು ದಿವಸದಿಂದ ಒಬ್ಬಳೇ ಅರೇಂಜ್ ಮಾಡಿದ್ದೀನಿ, ನಮ್ಮ ಮನೆಯವ್ರ ಜೊತೆ ಸೇರಿಕೊಂಡು ಒಬ್ಬಳೇ ಅರೇಂಜ್ ಮಾಡಿ ಎಲ್ಲನೂ ಕೂಡ ಪರ್ಫೆಕ್ಟಾಗಿ ಎಲ್ಲನೂ ಬರಬೇಕು ಅನ್ನೋ ಕಾರಣಕ್ಕೆ ಎಲ್ಲನೂ ಕೂಡ ಜೋಡಿಸ್ಕೊಂಡು ಒಂದು ಲೀಸ್ಟ್ನ ಇಟ್ಕೊಂಡು ಎಲ್ಲ ಜೋಡಿಸ್ಕೊಂಡು ಹಣಿ ಮಾಡಿಕೊಂಡು ನಾನು ರೆಡಿಯಾಗಿ ಎಲ್ಲನೂ ಮಾಡೋದು ತುಂಬ ಮೇಂಟೆನೆನ್ಸ್ ಮಾಡೋದು ತುಂಬ ಕಷ್ಟ. ಸೊ ಮತ್ತು ಇನ್ನೊಂದು ಏನು ಗೊತ್ತಾ, ಜನಗಳನ್ನ ಕರೆಯೋದು ಇಂಪಾರ್ಟೆಂಟ್ ಅಲ್ಲ, ಮನೆಗೆ ಬಂದವ್ರನ್ನ ಅಚ್ಚುಕಟ್ಟಾಗಿ ಮಾತಾಡಿಸಿ ಊಟಕ್ಕೆ ಕೂರಿಸಿ ಎಲ್ಲನೂ ಮಾಡಿ ಕಳಿಸ್ಬೇಕು. ಸೊ ಯಾಕೆಂತಂದರೆ ಮಾತಾಡಿಸ್ಲಿಲ್ಲ ಅಂದರೆ, ಬಂದವ್ರನ್ನೆಲ್ಲ ಸರಿಗೆ ನೋಡ್ಕೊಳ್ಳಿಲ್ಲ ಅಂತಂದರೆ ಬೇಜಾರು ಮಾಡ್ಕೋತಾರೆ. ಸೊ ಹಾಗಾಗಿ ನಾನು ಸ್ವಲ್ಪ ಮಟ್ಟಕ್ಕಷ್ಟೇ, ತುಂಬ ಜನ ನನ್ನನ್ನು ಕರೆದಿಲ್ಲ ನನ್ನನ್ನು ಕರೆದಿಲ್ಲ ಅಂತ ಅನ್ಕೋತಾ ಇದ್ದಾರೆ. ಸೊ ಏನು ಅಂತಂದರೆ ಫ್ಯೂಚರಲ್ಲಿ ಇನ್ನೂ ಪೂಜೆಗಳನ್ನ ಮಾಡಿಸೋ ಅಂಥ ಪ್ಲ್ಯಾನ್ಗಳಿದೆ, ಖಂಡಿತ ಎಲ್ಲರೂ ಇನ್ವೈಟ್ ಮಾಡ್ತೀನಿ. ಸೊ ಈಗ ನಾನು ಈಗ ಸಿಂಪಲಾಗಿ ಮಾಡ್ತಾ ಇರೋದ್ರಿಂದ ಈಗ ತುಂಬ ಜನಕ್ಕೆ ನಾನು ಹೇಳಬೇಕು ಅಂದರೆ ದೂರ ದೂರದ ನೆಂಟರುಗಳ್ನೂ ಕೂಡ ನಾನು ಯಾರನ್ನೂ ಕರೆದಿಲ್ಲ. ಮೇನಾಗಿ ಸ್ವಲ್ಪ ಜನ ರಿಲೇಟಿವ್ಸು ಅಂದರೆ ನಮ್ಮ ಅಣ್ಣ ತಮ್ಮಂದಿರು, ಊರಲ್ಲಿ ಊರಲ್ಲಿರುವಂಥ ಅಣ್ಣ ತಮ್ಮಂದಿರು, ಬಾರೆ ತೋಟದಲ್ಲಿರೋರು, ಇಲ್ಲಿ ಒಂದು ತೀರಾ ಕ್ಲೋಸ್ ಆಗಿರೋ ಅಂಥ ಫ್ರೆಂಡ್ಸ್ಗಳನ್ನ ಮಾತ್ರ ಇನ್ವೈಟ್ ಮಾಡಿದ್ದೀನಿ. ಸೊ ಅವರಷ್ಟೇ ಬಂದಿದ್ದರು, ಹೇಳಿದವರಂತೂ ಎಲ್ಲರೂ ಬಂದಿದ್ದರು. ಈಗ ಬನ್ನಿ ನೋಡೋಣ ಅರ್ಚಕರು ಏನೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಅಂತ. ಸೊ ಅರ್ಚಕರೆಲ್ಲರೂ ಕೂಡ ಬಂದಿದ್ದಾರೆ. ಎಲ್ಲ ಇದೆಲ್ಲ ನಾವೇನೂ ತಂದು ಕೊಟ್ಟಿಲ್ಲ, ಎಲ್ಲರದು ಎಲ್ಲನೂ ಕೂಡ ಏನೇನು ಎಲ್ಲನೂ ಕೂಡ ಅರ್ಚಕರೇ ತಂದು ಎಲ್ಲನೂ ಕೂಡ ಅವರೇ ರೆಡಿ ಮಾಡ್ಕೊಂಡಿರೋದು. ಸೊ ತುಂಬ ಖುಷಿ ಆಗತ್ತೆ, ಯಾಕೆ ಅಂತಂದರೆ ನಮಗೂ ಸ್ವಲ್ಪ ಹೊರೆ ತಪ್ಪುತ್ತೆ, ಮತ್ತು ಎಲ್ಲನೂ ಕೂಡ ಅವರೇ ತರೋದ್ರಿಂದ ಅವ್ರಿಗೆ ಹೇಗೆ ಬೇಕು ಹಾಗೆ ಅಲಂಕಾರನ ಮಾಡ್ತಾರೆ. ಸೊ ಏಕೆ ಅಂತಂದರೆ ಒಂದೊಂದನ್ನು ಒದಗಿಸೋದು ಒಂದೊಂದು ಸಲ ಮರ್ತೇ ಬಿಟ್ಟಿರ್ತೀವಿ, ಕೆಲವೊಂದು ಐಟಮ್ಸ್ನ ತಂದೇ ಇರಲ್ಲ. ಸೊ ಅರ್ಚಕರಿಗೂ ವಹಿಸ್ಬಿಟ್ರೆ ದೇವರು ಪೂಜೆಗಿಡುವಂತಹ ಒಂದು ತಂಬಿಗೆಗಳಿಂದ ಹಿಡಿದು ಬಿಂದಿಗೆಗಳಿಂದ ಹಿಡಿದು ಎಲ್ಲನೂ ಕೂಡ ತೊಗೊಂಬರ್ತಾರೆ. ಸೊ ಸುಮಾರು ಜನನ್ನ ಕರೆಸಿ ನಾನು ಹಿಂದೆಲ್ಲ ಪೂಜೆ ಮಾಡಿಸಿರ್ತೀನಿ. ಈ ಅರ್ಚಕರು ಬಂದು ಎಷ್ಟು ನೀಟಾಗಿ ಮಾಡ್ತಾರೆ ಅಂತಂದರೆ, ಅವ್ರು ತರುವಂಥ ಪೂಜಾ ವಸ್ತುಗಳು ಭಗವಂತಂಗೆ ಏನೇನೆಲ್ಲ ಇಟ್ಟು ಪೂಜೆ ಮಾಡ್ತಾರೆ ಅಂದರೆ ತಂಬಿಗೆಗಳು ಮತ್ತು ಬಿಂದಿಗೆಗಳು ಎಲ್ಲನೂ ಕೂಡ ಎಷ್ಟು ಶುಭ್ರವಾಗಿ ತೊಳ್ಕೊಂಡು ನೀಟಾಗಿ ತಂದಿರ್ತಾರೆ ಅಂತಂದರೆ, ಇದಕ್ಕಿಂತ ಮುಂಚೆ ಒಬ್ರನ್ನ ಕರೆಸಿದ್ವಿ, ಆ ಚೆಂಬುಗಳೆಲ್ಲ ಹೇಗಿದ್ವಿ ಅಂದರೆ ತೊಳೆದೇ ವರ್ಷಗಟ್ಟಲೆ ಆಗಿಬಿಟ್ಟಿದೆಯೇನೋ. ಮತ್ತು ಇನ್ನೊಂದು ಕಡೆ ಬಳಸಿರೋ ಅಕ್ಕಿನ ನಮ್ಮನೆ ಪೂಜೆಗೂ ಕೂಡ ತಂದು ಅದನ್ನೇ ಸುರಿಯೋರು. ಸೊ ಹಾಗಲ್ಲ, ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ನೀಟು, ತುಂಬ ನೀಟಾಗಿ ಚೆನ್ನಾಗಿ ಮಾಡ್ತಾರೆ. ಇವಾಗ ಅರ್ಚಕರೆಲ್ಲ ಏನೇನೆಲ್ಲ ರೆಡಿ ಮಾಡಿಕೊಂಡ್ರು ಅಂತ ನೋಡ್ಕೊಂಬಂದ್ರಿ. ಇವಾಗ ರೆಡಿ ಆಗೋ ಅಂಥ ಒಂದು ಸಮಯ.
ಹಲೋ ಸ್ನೇಹಿತರೆ, ಟೈಮ್ ನೋಡಿ ನಾಲ್ಕು ಗಂಟೆ. ಬೆಳಗ್ಗೆಯಿಂದ ಏನು ಅಷ್ಟೊಂದು ಬ್ಲಾಗ್ ಮಾಡ್ಕೊಳಕ್ಕಾಗಿಲ್ಲ. ಬೆಳಗ್ಗೆ ಒಂದು ಸಲ ಸ್ನಾನ ಆಗಿ ಪೂಜೆ ಎಲ್ಲ ಬೆಳಗ್ಗೆನೇ ಮುಗಿಸಿದ್ನಲ್ವ. ಇವಾಗ ಟೈಮ್ ನಾಲ್ಕು ಗಂಟೆ. ಈಗ ಒಂದು ಸಲ ಸ್ನಾನ ಮಾಡ್ಕೊಂಬಂದೆ, ಯಾಕೆಂದರೆ ಹೋಮ ಇದನ್ನೆಲ್ಲ ಮಾಡೋದಕ್ಕೆ ಸ್ನಾನ ಎಲ್ಲ ಮಾಡ್ಕೋಬೇಕಲ್ಲ, ಮತ್ತು ಸೊ ಹೋಮಕ್ಕೆ ಕೂರೋದಕ್ಕೆ. ಸೊ ಹಾಗಾಗಿ ಮತ್ತೆ ಸ್ನಾನ ಮಾಡ್ಕೊಂಬಂದೆ. ಒಂದು ಬಾಗಿಲಿಗೆ ಒಂದು ರಂಗೋಲಿ ಹಾಕ್ಬಿಟ್ಟು ಆಮೇಲೆ ರೆಡಿ ಆಗೋಣ ಅಂತ ಅಂದ್ಕೊಂಡಿದ್ದೀನಿ.
ಇವ್ರು ಬಂದು ಅಜ್ಜಿ ಅಂದರೆ ನಮ್ಮ ಅಮ್ಮನ ಚಿಕ್ಕಮ್ಮ, ನಮ್ಮ ಬಾರೆ ತೋಟಕ್ಕೆ ಕೊಟ್ಟಿರೋದು ಅಜ್ಜಿನ. ಅಮ್ಮನ ಮನೆಗೆ ಬಂದಿದ್ರಲ್ಲ, ಹಾಗೆ ಹಿಂಗೆ ಕರ್ಕೊಂಬಂದಿದ್ದೀವಿ. ಸೊ ವಾಯ್ಸ್ ಕೊಡಬೇಕಾದ್ರೆ ಡಿಸ್ಟರ್ಬೆನ್ಸ್ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ರಾಧಾ ಅವ್ರು ಕೂಡ ಬರಬೇಕು, ಅವ್ರು ಕೂಡ ಫಸ್ಟ್ ಟೈಮ್ ನಮ್ಮ ಮನೆಗೆ ಬರ್ತಾ ಇರೋಂಥದ್ದು. ಫಸ್ಟ್ ಮೇಕಪ್ ಅವ್ರಿಗೆ ಕೊಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನೋಡೋಣ ಅವ್ರ ಮೇಕಪ್ ಏನಾದ್ರು ತುಂಬ ಚೆನ್ನಾಗಿ ಬಂದರೆ ನಾನು ಇನ್ನು ಲೈಫಲ್ಲಿ ಅವ್ರಿಗೆ ಫಿಕ್ಸ್ ಆಗಿಬಿಡ್ತೀನಿ. ಯಾಕೆಂದರೆ ನನಗೆ ತುಂಬ ಯಾಕೆಂದರೆ ನನಗೆ ಸಿಂಪಲ್ ಆಗಿರಬೇಕು ಮೇಕಪ್ಪು, ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ಬೇಕು, ಬೂದಿ ಬೂದಿ ಥರ ಎಲ್ಲ ಮೆತ್ತಬಾರ್ದು. ಸೊ ಬನ್ನಿ ಇವತ್ತಿನ ಒಂದು ಬ್ಲಾಗಲ್ಲಿ ಮೇಕಪ್ ಹೇಗಿರುತ್ತೆ ಅಂತ ಅದನ್ನು ಕೂಡ ನೋಡೇ ಬಿಡೋಣ. ಸೊ ಇವಾಗ ಟೈಮ್ ಬಂದು ಒಂದು ನಾಲ್ಕು ಗಂಟೆ ನಾಲ್ಕೂವರೆ. ಸೊ ರಾಧಾ ಅವರು ಕಾಲ್ ಮಾಡಿದ್ರು, ಮದುವೆ ಒಂದು ಮೇಕಪ್ ಇದೆ ಮೇಡಮ್, ಅವ್ರಿನ್ನೂ ಹುಡುಗಿ ಬಂದಿಲ್ಲ, ಫಸ್ಟ್ ನಿಮ್ಗೆ ರೆಡಿ ಮಾಡಿ ಹೋಗ್ಬಿಡ್ತೀನಿ ಅಂದರು. ಸರಿ ಅಂತ ಅಂದೆ. ಸೊ ಅಷ್ಟರಲ್ಲಿ ಹುಡುಗಿ ಬಂದರು ಅಂತೆಲ್ಲ ಏನೋ ಹೇಳಿದ್ರು, ಅವ್ರು ರೆಡಿ ಮಾಡಿಬಿಟ್ಟು ಬಂದರು. ನಾನು ಕೂಡ ಅಷ್ಟರಲ್ಲಿ ಒಂದು ರಂಗೋಲಿ ಹಾಕಿ ಬಂದ್ಬಿಟ್ಟೆ. ಯಾಕೆಂದರೆ ಎಲ್ಲ ನಾನೇ ಮಾಡಬೇಕು, ಯಾರು ಇಲ್ಲಿ ರಂಗೋಲಿ ಹಾಕೋರು ಇರಲ್ಲ, ಅರ್ಚಕರು ಏನಾರು ಕೇಳಿದ್ರು ಕೊಡೋರು ಇರಲ್ಲ. ಸೊ ಹಾಗಾಗಿ ಎಲ್ಲನೂ ನಾನೇ ಮಾಡಬೇಕು. ಎಲ್ಲ ರೆಡಿ ಮಾಡಿ ಬಂದು ಫೈನಲಾಗಿ ರಾಧಾ ಅವರು ನನಗೆ ಈ ರೀತಿಯಾಗಿ ರೆಡಿ ಮಾಡಿದ್ದಾರೆ. ಸ್ಯಾರಿ ಡ್ರಾಪಿಂಗ್ ಎಲ್ಲ ಮುಗೀತು, ಹೇರ್ ಸ್ಟೈಲ್ ಕೂಡ ಮುಗೀತು. ಸೊ ನೋಡಿ, ಹೇರ್ ಸ್ಟೈಲು ಉದ್ದ ಜಡೆ ನನಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಎಲ್ರಿಗೂ ಗೊತ್ತು. ಸೊ ಹಾಗಾಗಿ ನನಗೆ ಉದ್ದ ಜಡೆ ಹಾಕಿದ್ದಾರೆ. ರಾಧಾ ಅವರು ಪ್ರತಿ ಸರಿನೂ ನನಗೆ ಮೇಕಪ್ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಹೇಳ್ತಿದ್ರು, ಮೇಡಮ್ ದಯವಿಟ್ಟು ದಯವಿಟ್ಟು ಕೂದಲಿಗೆ ಕತ್ರಿ ಹಾಕಿಸ್ಬೇಡಿ ನೀವು, ಯಾಕೆ ಅಂದರೆ ನಿಮ್ಗೆ ಮೊದಲು ಹೇಗೆ ಉದ್ದ ಜಡೆ ಇತ್ತು ಹಾಗೇ ಇದ್ದರೆ ನಿಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತಾಯಿದ್ರು. ಇನ್ನು ಅತ್ತಿಗೆನೂ ಕೂಡ ಅದೇ ಹೇಳ್ತಿದ್ರು, ಅಕ್ಕ ಯಾಕೆ ಕೂದಲು ಶಾರ್ಟ್ ಮಾಡಿಸ್ತೀರಾ ನೀವು, ಚೆನ್ನಾಗಿ ಕಾಣಿಸಲ್ಲ, ನಿಮ್ಗೆ ಏನಿದ್ರು ಉದ್ದ ಏರಿರಬೇಕು, ತುಂಬ ಚೆನ್ನಾಗಿ ಕಾಣಿಸ್ತೀರಾ, ಕೂದಲು ಮಾತ್ರ ಕಟ್ ಮಾಡಿಸ್ಬೇಡಿ ಅಂತ. ಎಲ್ಲರೂ ನನಗೆ ಮೇ ಎಲ್ಲರೂ ಫಸ್ಟ್ ನನಗೆ ಹೇಳೋದೇನು ಅಂದರು, ಕೂದಲು ಕಟ್ ಮಾಡಿಸ್ಬೇಡಿ, ಯಾಕೆ ಕೂದಲು ಕಟ್ ಮಾಡಿಸ್ತೀರಾ ನೀವು, ನಿಮ್ಗೆ ಉದ್ದು ಇದೆ ಉದ್ದ ಇದೆ ಇರಲ್ಲ, ನೀವು ಹೈಟ್ ಇದ್ದೀರಲ್ಲ, ನಿಮ್ಗೆ ಉದ್ದ ಜಡೆ ಇದ್ರೇ ಚಂದ, ಕಟ್ ಮಾಡಿಸ್ಬೇಡಿ ಅಂತ ರಾಧಾ ಅವರಂತೂ ಎಷ್ಟು ಸಲ ಹೇಳ್ಬಿಟ್ರು. ಸೊ ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಎಷ್ಟು ಫಾಸ್ಟಾಗಿ ರೆಡಿ ಮಾಡಿದ್ರು ಅಂದರೆ ನಾನು ನಿಜ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ರಾಧಾ ಬಂದು ಇಷ್ಟು ಚೆನ್ನಾಗಿ ಇಷ್ಟು ಬೇಗ ಮೇಕ್ ಓವರು ಮುಗಿಸ್ಕೊಡ್ತಾರೆ ಅಂತ. ಸೊ ಅದಕ್ಕೆ ಕೂಡ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಕ್ಕ, ನಂಗೆ ತುಂಬ ಇಷ್ಟ ಆಯಿತು, ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ನೋಡಿದ್ರೆ ರೀಸೆಂಟಾಗಿ ಅವರು ಪಾರ್ಲರ್ ಇಟ್ಟಿರೋದು ಅಂತ ಹೇಳಿದ್ರಿ, ನೋಡಿದ್ರೆ ಇಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ, ಸ್ಯಾರಿನೂ ತುಂಬ ನೀಟಾಗಿ ಉಡ್ಸಿದ್ದಾರೆ ಅಂತ ಹೇಳ್ತಾಯಿದ್ರು. ಸೊ ಅವರು ಬೇರೆ ಪಾರ್ಲರ್ನ ಓಪನ್ ಮಾಡಿರೋದು ಇವಾಗಾದರೂ ಕೂಡ ತುಂಬ ಅಚ್ಚುಕಟ್ಟಾಗಿ ಕೆಲಸ ಕಲ್ತಿದ್ದಾರೆ. ತುಂಬ ನೀಟಾಗಿ ಕೆಲಸನ ವರ್ಕ್ನ ಕಲಿತು ಆಮೇಲೆ ಪಾರ್ಲರ್ ಓಪನ್ ಮಾಡಿರೋದ್ರಿಂದ ನನ್ನ ಔಟ್ಫಿಟ್ ಈ ರೀತಿಯಾಗಿ ಬಂದಿದೆ. ಸ್ಯಾರಿ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ಸ್ಯಾರಿ ಬಂದು, ಸೊ ಅಮ್ಮ ಬಂದು ಈ ಸ್ಯಾರಿನ ಕೊಡಿಸಿರೋದು. ಇದು ನಾನು ಆಲ್ರೆಡಿ ತೋರಿಸಿದ್ದೀನಿ. ಕಲ್ಲೂರಿನಲ್ಲಿರುವಂತಹ ಕೌಶಿಕ್ ಸಿಲ್ಕಲ್ಲಿ ಈ ಸ್ಯಾರಿನ ನಾನು ಪರ್ಚೇಸ್ ಮಾಡಿರೋದು. ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಎಲ್ಲರೂ ಕೂಡ ಮದುವೆ ಹೆಣ್ಣಿನ ರೀತಿ ಕಾಣಿಸ್ತಿದ್ದೀರಾ, ತುಂಬ ಮುದ್ದಾಗಿ ಕಾಣಿಸ್ತಿದ್ದೀರಾ ಅಂತ ಒಂದು ಒಳ್ಳೆ ಮೆಚ್ಚುಗೆ ಮಾತನ್ನ ಕೊಟ್ಟರು ಅಂತಲೇ ಹೇಳ್ಬೋದು. ಸೊ ಅರ್ಚಕರು ಕೂಡ ಅದೇ ಹೇಳ್ತಾ ಇದ್ರು, ಮೇಡಮ್ ಮದುವೆ ಹೆಣ್ಣು ಥರ ಎಷ್ಟು ಚೆನ್ನಾಗಿ ರೆಡಿ ಆಗಿಬಿಟ್ಟಿದ್ದೀರಾ, ಯಾರು ರೆಡಿ ಮಾಡಿದ್ದು, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸಿಂಪಲಾಗಿ ಎಷ್ಟು ಚೆಂದ ಮಾಡಿದ್ದಾರೆ, ನಿಮಗೆ ರೆಡಿ ಮಾಡಿರೋದಂತೂ ಭಾಳ ಚೆನ್ನಾಗಿ ಮಾಡಿದ್ದಾರೆ ಅಂತ ಅರ್ಚಕರು ಕೂಡ ದೇವ್ರ ಪಕ್ಕ ನಿಲ್ಲಿಸಿ ಒಂದೆರಡು ಫೋಟೋಸ್ನ ತಕ್ಕೊಂಡ್ರು. ಸೊ ನೀವು ಹೇಳಿ ಹೇಗೆ ಕಾಣಿಸ್ತಿದ್ದೀನಿ ಅಂತ.
ಸೊ ಸ್ಯಾರಿ ಡ್ರಾಪಿಂಗ್ ಆಗಲಿ, ಹೇರ್ ಸ್ಟೈಲ್ ಆಗಲಿ, ಮೇಕಪ್ ಆಗಲಿ, ಸೊ ಎಲ್ಲನೂ ಕೂಡ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ರಾಧಾ ಅವ್ರ ಕಡೆಯಿಂದ ನಿಜವಾಗ್ಲೂ ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಎಷ್ಟು ಕ್ವಿಕ್ಕಾಗಿ ರೆಡಿ ಮಾಡಿದ್ರು ಅಂತ ಅಂದರೆ ನಿಜವಾಗ್ಲೂ ಗಡಿಬಿಡಿನೂ ಮಾಡ್ಕೊಂಡಂಗೆ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ರು ಅವರು ಅಂತಂದರೆ ನಿಜವಾಗ್ಲೂ ಅವರು ಈಗ ಪಾರ್ಲರ್ ಓಪನ್ ಮಾಡಿದರೂ ಕೂಡ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿದೆ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ನಿಮ್ಗೆ ಯಾರಿಗಾದ್ರೂ ಮೇಕ್ ಓವರ್ ಮಾಡಿಸ್ಕೋಬೇಕು, ಫಂಕ್ಷನ್ ಇದೆ ಅಂತಂದರೆ ಖಂಡಿತ ಧಾರಾಳವಾಗಿ ರಾಧಾ ಅವ್ರ ಹತ್ರ ನೀವು ಖಂಡಿತ ಮಾಡಿಸ್ಕೋಬೋದು. ಸೊ ಏನು ಅಂತಂದರೆ ಸಿಂಪಲಾಗಿ ಚೆನ್ನಾಗಿರೋರಿಗೆ ಸಿಂಪಲಾಗಿ ಮಾಡಿದ್ರೆ ಸಾಕು, ಅದೇ ಒಂದು ಸ್ವಲ್ಪ ಆಡಂಬರವಾಗಿ ಕಾಣಿಸ್ತಾ ಇರತ್ತೆ. ಸೊ ಅದೇ ಹೇಳ್ತಾ ಇದ್ರು ಎಲ್ಲರೂ, ಸಿಂಪಲಾಗಿ ರೆಡಿ ಮಾಡಿದ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಿ ಕಾಣಿಸ್ತಾರೆ ಮೇಡಮ್ ಅಂತ ಹೇಳ್ತಾ ಇದ್ರು. ನನಗಂತೂ ತುಂಬ ಖುಷಿ ಆಯಿತು. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಮದುವೆ ಹೆಣ್ಣು ಥರ ಕಾಣಿಸ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ರು. ನನಗಂತೂ ಬಹಳ ಖುಷಿ ಆಯಿತು. ಇವಾಗ ಮನೆ ದೇವ್ರ ದೀಪನ ಹಚ್ಚಿ ಸೊ ಇವಾಗ ಹೋಮಕ್ಕೆ ರೆಡಿಯಾಗಿದೆಯಾ ಹೆಂಗೆ ಅಂತ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಇಷ್ಟು ರೆಡಿಯಾಗಿತ್ತು. ಇನ್ನೂ ಒಂದು ಅರ್ಧ ಗಂಟೆ ಆಗುತ್ತೆ ಎಲ್ಲ ರೆಡಿ ಮಾಡೋದಕ್ಕೆ ಅಂತ ಅಂದರು. ಸೊ ಅಲ್ಲಿವರೆಗೂ ಸ್ವಲ್ಪ ಸ್ಯಾರಿ ಇದನ್ನೆಲ್ಲ ತೋರಿಸೋಣ ಅಂದ್ಕೊಂಡು ರೋಹಿತ್ಗೆ ಒಂಚೂರು ವೀಡಿಯೋ ಮಾಡಿಕೊಡಪ್ಪ ಅಂತ ಹೇಳಿದೆ. ಸೊ ನೋಡಿ, ಇನ್ನೂ ರೆಡಿ ಮಾಡೋದಿದೆ, ರೆಡಿ ಮಾಡ್ತಾ ಇದ್ದಾರೆ. ಫೈನಲಾಗಿ ನಾನು ರೆಡಿ ಆಗಿದ್ದಾಯಿತು. ಇನ್ನು ನಮ್ಮ ಮನೆಯವರು ಕೂಡ ರೆಡಿಯಾಗಿದ್ದಾಯಿತು, ಅವ್ರನ್ನೂ ಕರ್ಕೊಂಬಂದ್ವಿ. ಸೊ ಇನ್ನೇನು ಒಂದು ಹತ್ತು ನಿಮಿಷ, ಒಂದು ಅರ್ಧ ಗಂಟೆ ಒಳಗಡೆ ರೆಡಿ ಆಗುತ್ತೆ. ಸೊ ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ. ಸೊ ನಾನು ಸಿಂಪಲಾಗೆ ಒಂದು ಗೋಲ್ಡು ಹಾರನ ಹಾಕ್ಕೊಂಡಿದ್ದೀನಿ, ಮತ್ತು ಗೋಲ್ಡ್ ಬ್ಯಾಂಗಲ್ಸ್ನ ಹಾಕಿದ್ದೀನಿ ನಾಲ್ಕು, ಜೊತೆಗೆ ಒಂದು ಜುಮ್ಕ. ಇಷ್ಟೇ ಹಾಕಿರೋದು. ನನ್ನ ಹತ್ರ ಜಾಸ್ತಿ ಇದ್ದರೂ ಕೂಡ ನಾನು ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ನಾಲ್ಕು ಐದು ಹಾಕ್ಕೊಳ್ಳಲ್ಲ. ಇಷ್ಟೇ ಸಿಂಪಲಾಗಿದ್ದರೆ ಇಷ್ಟೇ ಚಂದ. ಯಾವಾಗಲೂ ಅಷ್ಟೇ ನೀವು ನೋಡಿರ್ತೀರ, ಜಾಸ್ತಿ ಜಾಸ್ತಿ ಎಲ್ಲ ಒಂದ್ರ ಮೇಲೆ ಒಂದು ಒಂದಷ್ಟು ಹಾಕ್ಕೊಂಡು ರೆಡಿ ಆಗಲ್ಲ. ಇವಾಗ ನಾನು ಹೇಗೆ ಕಾಣಿಸ್ತಿದ್ದೀನಿ, ನನ್ನ ಸ್ಯಾರಿ ಹೇಗೆ ಉಡ್ಸಿದ್ದಾರೆ, ಸ್ಯಾರಿ ಹೇಗೆ ಕಾಣಿಸ್ತಿದೆ ಅಂತ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಮೇಕಪ್ ಮಾಡಿಕೊಟ್ಟಿದ್ರು. ಜೊತೆಗೆ ಸಾಕು ಸಿಂಪಲಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಸುಜಿತ್ ಔಟ್ಫಿಟ್ ನೋಡಿ. ಯಾರೋ ಒಬ್ಬರು ಕಮೆಂಟ್ ಮಾಡ್ತಾಯಿದ್ರು, ನಿಮ್ಮ ಮಗನ ಕೈ ಕಾಲು ಕಣ್ಣು ಒಂದು ಕ್ಷಣ ಸುಮ್ಮನಿರಲ್ಲ ಅಂತ. ನೋಡಿ, ಹಾಗೇನೆ ಹಾಡ್ತಾ ಇರೋದವನು. ಸುಜಿತ್ಗೆ ಜುಬ್ಬನ ಹಾಕಿದ್ವಿ, ರೋಹಿತ್ಗೂ ಹಾಕಿದ್ವಿ. ಸೊ ಆ ಒಂದು ಔಟ್ಫಿಟ್ ತೋರ್ಸೋಕ್ಕಾಗಿಲ್ಲ, ಆಮೇಲಿಂದ ತೋರಿಸ್ತೀನಿ, ಅಂದರೆ ನೆಕ್ಸ್ಟ್ ಬ್ಲಾಗಲ್ಲಿ ಖಂಡಿತ ತೋರಿಸ್ತೀನಿ. ಸೊ ಫೈನಲಾಗಿ ಎಲ್ಲನೂ ಕೂಡ ರೆಡಿ ಆಯಿತು. ಅಣ್ಣ, ಅತ್ತಿಗೆ, ಸಮೀಕ್ಷಾ, ಕೆಲವೊಂದಷ್ಟು
ನಮ್ಮವರೇ ಫ್ರೆಂಡ್ಸ್ಗಳು ಬಂದಿದ್ದರು ಅಷ್ಟೇ. ಅಂದರೆ ನಾವು ನಾವೇ ಕುಟುಂಬ ಕುಟುಂಬದಲ್ಲಿರೋರು ಅಷ್ಟೇ ಹೋಮಕ್ಕೆ ಇದ್ದಿದ್ದಂಥದ್ದು. ನಂತರ ಒಂದು ಹೇಳ್ತೀನಿ, ಮುಂದೆ ಬ್ಲಾಗ್ಗಳಲ್ಲಿ ತೋರಿಸ್ತೀನಿ ಎಷ್ಟೊತ್ತಿಗೆ ಹೋಮ ಮುಗೀತು ಏನು ಅಂತ. ಬನ್ನಿ, ದೇವರ ಅಲಂಕಾರ ಹೇಗಾಗಿದೆ ಏನು ಅಂತ ತೋರಿಸ್ತೀನಿ. ಫೈನಲಾಗಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂದರೆ, ಅರ್ಚಕರೇ ಅಕ್ಕಿ ಹಿಟ್ಟಿನಿಂದ ಲಕ್ಷ್ಮಿ ಮತ್ತು ನಾರಾಯಣನ ಒಂದು ಮುಖನ ರೆಡಿ ಮಾಡಿದ್ದಾರೆ ನೋಡಿ, ರೆಡಿ ಮಾಡಿದ್ದಾರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಕಮಲನ ರೆಡಿ.
ಮಧ್ಯದಲ್ಲಿ ವಿಗ್ರಹನ ತೋರಿಸಿದ್ರಲ್ಲ ಅದನ್ನು ಇಟ್ಟಿದ್ದಾರೆ. ಇನ್ನೊಂದು ಕಡೆ ನಮ್ಮ ಮನೆ ದೇವರು ಲಕ್ಷ್ಮೀ ನರ್ಸ್ ಲಕ್ಷ್ಮೀ ನರಸಿಂಹಸ್ವಾಮಿ ಫೋಟೋ ಇಟ್ಟಿದ್ದಾರೆ. ಇನ್ನೊಂದು ಕಡೆ ನಮ್ಮ ಮನೆ ದೇವರು ಹೆಣ್ಣು ದೇವರು ಲಕ್ಷ್ಮಿ, ಸೊ ಲಕ್ಷ್ಮಿನ ಒಂದು ಕಡೆ ಇಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂದರೆ ನಾನು ಒಂದು ಕ್ಷಣ ನೋಡಿದ ತಕ್ಷಣ ಮೈ ಮರ್ತೋದೆ. ಯಾಕೆಂದರೆ ಸ್ವಾಮಿ ಒಂದು ಅಲಂಕಾರ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಶ್ರೀಗುರುಭ್ಯೋ ನಮಃ. ಹರಿಃ ಓಂ. ಲಕ್ಷ್ಮೀ ಪ್ರಿಯಸಮುದ್ಧರಾಜ ಶ್ರೀರಂಗರಾಮೇಶ್ವರಿ ದಾಸೀಭೂತಸಮಸ್ತದೇವವನಿತಾ ಲೋಕೈಕದೀಪಾಂಕುರಾ ಶ್ರೀಮನ್ಮಂದಕಟಾಕ್ಷಲಬ್ಧವಿಭುವಃ ಬ್ರಹ್ಮೇಂದ್ರಗಂಗಾಧರಾ ತ್ವಾಂ ತ್ರೈಲೋಕ್ಯಕುಟುಂಬಿನೀಂ ಸರಸಿಜಾ ವಂದೇ ಮುಕುಂದಪ್ರಿಯಾ ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ.
ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಬ್ಲಾಗಲ್ಲಿ ನೋಡಿ ಪೂಜೆ ಎಲ್ಲ ಹೇಗಾಗುತ್ತೆ ಅಂತ ಖಂಡಿತ ಮಿಸ್ ಮಾಡ್ಕೋಬೇಡಿ. ತುಂಬ ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ಸೊ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.